ವಿಶ್ವ ಪರಿಸರ ದಿನಾಚರಣೆ. ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ದೊಡ್ಡಬಳ್ಳಾಪುರ ತಾಲ್ಲೂಕು ಮಜರಾಹೊಸಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಕ್ಕತುಮಕೂರು ಗ್ರಾಮದಲ್ಲಿ ಆಕ್ಸಿನ್ ಅಗ್ರಿ ಸೈನ್ಸ್ ಸಂಸ್ಥೆಯವರು ಶಾಲಾ ಆವರಣದಲ್ಲಿ, ಚಿಕ್ಕತುಮಕೂರು ಶಾಲಾ ಆವರಣದಲ್ಲಿ ಸೊಸಿ ನೆಟ್ಟಿದರು. ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಿದ್ದಾರೆ.
ಆಕ್ಷನ್ ಅಗ್ರಿಸೈನ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ರಾಶಿ ಸೀಡ್ಸ್ ಅಂತ ಹೇಳಿದ್ದಾರೆ. ಇವರು ನಿನ್ನೆ ಬಂದು ನಿಮ್ಮ ಹೋದ ಸತಿನೂ ಸಹ ಬಂದು ನಮ್ಮ ಮಕ್ಕಳನ್ನೆಲ್ಲ ಗಿಡ ಉಣಿ ಸಸಿಗಳು ನೆಟ್ಟರು ನೋಡಿ, ಆ ಕಡೆ ಸಸಿಗಳು ನೆಟ್ಟಿದ್ದಾರೆ, ಅವೆಲ್ಲ ಚೆನ್ನಾಗವೆ. ಈ ದಿವಸನೂ ಸಹ ನಮ್ಮ ಆನಂದ್ ಗೌಡರು MD ರಾಶಿ ಸೀಡ್ಸ್ ಕಂಪನಿಯ MD ಅವರು ಆನಂದ್ ಗೌಡರು ಸಹ ಆಗಮಿಸಿದ್ದಾರೆ. ಆಗಲೇ ಹಾಗೆ ಕಂಪನಿಯ ಎಲ್ಲ ಆಫೀಸು ಅಂದರೆ ಕಚೇರಿ ಸಿಬ್ಬಂದಿಗಳು ಸಹ ಆಗಮಿಸಿದ್ದಾರೆ. ಎಲ್ಲ ಅವರ ಇಲಾಖೆಯವರೆಲ್ಲರೂ ಸಹ ಆಗಮಿಸಿ ಈ ಒಂದು ಗಿಡ ನೀಡತಕ್ಕಂಥ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ SDMC ಪರವಾಗಿ ಹಾಗೂ ನಮ್ಮ ಶಾಲಾ ಪರವಾಗಿ ಹಾಗೂ ಗ್ರಾಮ ಪಂಚಾಯಿತಿ ಪರವಾಗಿ ಆನಂದ್ ಗೌಡರ ಅಧ್ಯಕ್ಷತೆಯಲ್ಲಿ ಇವತ್ತು ಸಸಿ ನೆಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರೆಲ್ಲರಿಗೂ ಸಹ, ಕಂಪನಿಯವ್ರಿಗೆಲ್ರಿಗೂ ಸಹ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಗಿಡ ನೆಡ್ತಕ್ಕಂಥ ಉದ್ಘಾಟನೆಯನ್ನ ಈ ದಿನ ಮಾಡ್ತಾ ಇದ್ದೀವಿ. ಬಾಮ್ಮ ಅಲ್ಲಿ ಹೋಗು. ತಡ್ರ ತಡ್ರ, ಎಲ್ಲರೂ ಮಾಡಿವ್ರ ತಡ್ರ. ಎಲ್ಲ ಮಕ್ಕಳೆಲ್ಲ ಇಲ್ಲಿ ಬನ್ರಿ, ಫೋಟೋಸ್ ಅಂತಾರೆ ಬನ್ನಿ. ಎಲ್ಲ ವಿಶಾಲವಾಗಿ ನಿಂತ್ಕೊಳ್ಳಿ, ಒಂದೇ ಕಡೆ ಇರಬೇಡಿ, ಎಲ್ಲ ವಿಶಾಲವಾಗಿರ್ರಿ. ಸರ್ ಬನ್ನಿ ಸರ್, ನೀವು
ಮಕ್ಕಳು ಮಾಡಲಿ, ಆಮೇಲೆ ನಾವು.
ಅವ್ರು ಮಾಡ್ತಾರೆ ಬನ್ನಿ ಸರ್, ನೀವು ಅಲ್ಲಿ ನಿಂತ್ಕೊ ಬನ್ನಿ ಸರ್.
ಆಯ್ತಾಯ್ತು.
ನಿಂತ್ಕೊಳ್ಳಿ.
ಹಾಂ, ಇಡ್ರಪ್ಪ ಗಿಡ.
ಅವಳು ತುಂಗ ತುಂಗ ಎಲ್ಲಮ್ಮ, ಅವಳು ಕೈ ಕೊಡ್ರಿ,
ಹ್ಞೂ, ತುಂಗಭದ್ರಾ. ಹ್ಞೂ, ಹೌದಾ, ಚೆನ್ನಾಗಿ ಇಟ್ಬಿಡಮ್ಮ ಕೆಳಗಡೆ. ಹಾಂ, ನೀವೆಲ್ಲ ಮಣ್ಣು ಹಾಕಿ.
ಫೋಟೋ ತೆಕ್ಕೊಳ್ರಪ್ಪ.
ಹಾಂ ಹಾಂ.
ಹಾ,
ಹ್ಞೂ, ಮಣ್ಣು ತುಂಬಿ.
ಮಣ್ಣು ತುಂಬ್ರಿ, ಮಣ್ಣು ತುಂಬ್ರಿ.
ಹ್ಞೂ,
ಹಾಗೆ ನಮ್ಮ ತಾಲೂಕು ಶಿಕ್ಷಕರ ಸಂಘದ ಸದಸ್ಯರಾದಂಥ ಆಂಜಿನಪ್ಪನವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಅವರು ಒಂದು ಗಿಡವನ್ನು ನೆಡಬೇಕು ಅಂತ ಕೇಳ್ಕೊಂತಾ ಇದ್ದೀವಿ. ಬನ್ನಿ ಸರ್ ಆಂಜಿನಪ್ಪನವರು.
ನಾವು
ಅಮ್ಮ, ನನಗೊಂದು ಫೋಟೋ ಬೇಕು, ನಾವು ಇದನ್ನ ಇಲಾಖೆ ಕಳಿಸ್ಬೇಕು.
ಫೋಟೋನ ಕಳಿಸ್ತಾರೆ ನಿಮಗೆ. ನಿಮ್ಮ ನಂಬರ್ ಕೊಡಿ, ಎಲ್ಲ ಫೋಟೋ ಹಾಂ, ಎಲ್ಲ ವಾಟ್ಸಪ್ ಮಾಡ್ತಾರೆ.
ನನ್ನ ನಂಬರ್ ಕೊಡ್ತೀನಿ. ಓಕೆ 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 ಅಮ್ಮ, thank you.
ಬನ್ನಿ ಸರ್. ಇಡಿ ಸರ್.
ಇಡಿ ಇಡಿ ಸರ್, ಇಡಿ ಸರ್, ನೀವು ಇಡಿ ಸರ್ ಆಂಜನಪ್ಪನವ್ರೆ.
ಬಗ್ಲಿ ಸ್ವಲ್ಪ ಗಿಡ ಹೋಗುತ್ತೆ.
ಸ್ವಲ್ಪ ಮಣ್ಣಾಕಿ ಸರ್.
अरे आगे से ले ना, अब मेरा फिर ला रहे। ಕರ್ಣ ಎಲ್ಲಿದೆ?
ಆ ಕಡೆ ಗೊಬ್ಬರ ಇದೆ, ಅದನ್ನು ಹೇಳಿಯಪ್ಪ.
ಸರ್.
ಹಾ,
ಇದು
ಎಲ್ಲೋ.
ನಡೆಸ್ತೀನಿ ನಡೆಸ್ತೀನಿ. ಹಾಗೆ ನಮ್ಮ ಅರಣ್ಯ ಇಲಾಖೆಯ ಮೇಡಮ್ ಅವರೇ, ತಮ್ಮ ಹೆಸರು ಗೊತ್ತಾಗಲ್ಲ. ಲಕ್ಷ್ಮಿ ಏನ್ ರೇಂಜ್ರ ನೀವಾ? ಡೆಪ್ಟಿ ಬನ್ನಿ ಲಕ್ಷ್ಮಿ ಮೇಡಮ್. ಅಲ್ಲಿ ಸರ್, ಅವ್ರಿಗೂ ಅವರೆಲ್ಲ. ಮೇಡಮ್ ಅವ್ರದ್ದೊಂದು ಫೋಟೋ ತಕೊಳ್ಳಿ.
ಒಂದು ನಿಮಿಷ, ಒಂದು ನಿಮಿಷ, ಈ ಕಡೆ ನೋಡಿ.
ಈ ಕಡೆ ನೋಡಿ, ಸಂಖ್ಯೆ ಕೊಡ್ತಾರೆ ತಗೊಳ್ಳಿ ಮೇಡಮ್.
ಹಾಂ, ಬಸ್ ಉಧರ್ छोड़ो छोड़ो, बस मत मत डालो।
ಕೊಡ ಅಂಜಿನಪ್ಪ ಸಂಖ್ಯೆ
ಮ್ಯಾಮ್, ಆ ಗಿಡ ಹಿಡ್ಕೊಳ್ಳಿ.
ಕೊಡ ಕೊಡ ಮೇಡಮ್, ಕೈ ಕೊಡ್ರ ಸಂಖ್ಯೆ ತೊಗೊಳ್ಳಿ ಮೇಡಮ್. ಗಿಡ ಹಿಡ್ಕೊಳಮ್ಮ.
ಪಕ್ಕ ಪಕ್ಕ. ಹಾಂ ಹಾಂ, ಬಸ್ उसको थोड़ा ದಾರ ತಗೊಂಡು.
ಮೇಡಮ್ ಕೆಲಸ ಮಾಡೋದು ನೋಡ್ರ,
ತಕ್ಷಣ ಗೊತ್ತಾಗುತ್ತೆ ಮೇಡಮ್.
ಸಸಿ ನೆಟ್ಟವ್ರೆ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ.
ನಾವು ಇದೇ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಸರ್.
ಅಮ್ಮ, ಇದೆಲ್ಲ ಬರಲಿ ಬ್ಯಾನರ್.
ಆ ಗಿಡದ ಮುಂದೆ ಹಾಕ್ತೀವಲ್ಲ, ಅವಾಗ ಬ್ಯಾನರ್ ಸ್ವಲ್ಪ ಸೈಡ್ ಜಾಗ ಮಾಡ್ತೀವಿ.
ಆ ಬ್ಯಾನರ್ ಮುಂದೆ ಆ ಕಡೆ ಈ ಕಡೆ ನಿಂತ್ಕೊಳ್ಳೋಣ ಸರ್. ಒಂದು ಸಸಿ ಹಿಡ್ಕೊಂಡು ನಿಂತ್ಕೊಂಡು ಸಾಹೇಬ್ರ ಮುಖಾಂತರ ಫೋಟೋ ಮಾಡೋಣ, ಗ್ರೂಪ್ ಫೋಟೋ ಮಾಡೋಣ. ಹ್ಞೂ, ಚೆನ್ನಾಗಿ ಉಣಿರ್ಬಿಟ್ರಿ ಮೇಡಮ್ ಅವರು, ಹೈ ಕ್ಲಾಸ್, ಸೂಪರ್. ಹೊಡೆರ ಚಪ್ಪಾಳೆ.
ಓಕೆ, ನಮ್ಮ ಕಂಪನಿ ವುಮೆನ್ ಎಂಪ್ಲಾಯೀಸ್ ಒಂದು ಹೇಳಿ.
ಹಾಂ, ಆಕ್ಷನ್ ಅಗ್ರಿಸೈನ್ಸ್ ಪ್ರೈವೇಟ್ ಲಿಮಿಟೆಡ್ನ ಸಿಬ್ಬಂದಿಯಾದಂಥ ಮಹಿಳೆಯರು ಅವರು ಸಹ ಒಂದು ಗಿಡವನ್ನ, ಈ ಮಾವಿನ ಗಿಡವನ್ನ ಉಣ್ಬೇಕು.
ಹೆಸರು ಇರೋದು.
ಜೊತೆಗೆ ಇದು ಮಾವಿನ ಹಣ್ಣು ಬೇಗ ಬರಲಿ ಅಂತ ಉಣ್ಲಿ ಅವರು. ಏನ್ ಸರ್, ಈ ಮಾವಿನ ಹಣ್ಣು ಬೇಗ ಬರಬೇಕು ಹಂಗುಣ್ರಿ, ಬೇಗ ಸೀಡ್ಸ್ ಬರ್ಬೇಕಾದ್ರು. ಸ್ವೀಟಾಗಿ ಇರ್ತದೆ. ಆ ಕಡೆಯಿಂದ ತೆಕ್ಕಳೆ ಆಯ್ತಾ? ರಸ್ಪುರಿ ಹಂಗಾರೆ ಚೆನ್ನಾಗಿರ್ತದ ಬಿಡ್ರಿ.
ओ धीरे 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 धीरे, थोड़ा देखो, इस तरफ देखो, इस तरफ देखो, देखो इस तरफ। हाँ देखो,
ಹಿಡ್ಕೊಳಮ್ಮ, ನೀನು ಹಿಡ್ಕೊಳಮ್ಮ, ಅಮ್ಮು ನೀನು ಹಿಡ್ಕೊಳಮ್ಮ.
दीप्ति, हाँ इधर देखो, सब लोग इधर देखो, ಸ್ಮೈಲ್ ಚೀಸ್.
ಫೋಟೋ ತಕ್ಕಳಿ ಸರ್, ಬರೀ ವಿಡಿಯೋ ಮಾಡ್ಬೇಡಿ.
ಡನ್. ಅಲ್ಲ, ಅಲ್ಲಿ ಮಾಡ್ತೀವಿ.
ಮಣ್ಣು ಮಾಡ್ಕೊಳ್ರಿ, ಮಲ್ಕೊಂಡಿವ್ರ ಅಮ್ಮ, ತೊಳಿವ್ರ, ಅಲ್ಲಿ ಕೊಳ ಇದೆ ಹಾಕಮ್ಮ.
ನಂದನ ನಂದನ ಸ್ವಲ್ಪ ಮಣ್ಣು ಹಾಕಿ.
ನೀವು ಮಣ್ಣು ಮಾಡ್ಕೊಂಡಿದ್ರೆ ಹೆಂಗೆ? ಕಬ್ಬಿಣದ ಅಂಶ ಇರ್ತದೆ ಮಣ್ಣಾಗೆ, ಮಣ್ಣ ಬಿದ್ದು ಒದ್ದಾಡ್ಬೇಕು ನೀವು, ಕಾಯಿಲೆ ಬರಲ್ಲ. ಹೇಳಿರಿ.
ಆ ಇನ್ನೊಂದು ಕ್ಯಾನ್ ಕೊಡಿ ಹಂಗಾರೆ.
ವಾಟರ್.
ಅಲ್ಲೊಂದು ಕಡ್ಡಿ ಇದೆ.
ಕಂಪನಿಯ MD ಅವರಾದಂತ ಆನಂದ್ ಗೌಡ್ರು ಒಂದು ಸಸಿಯನ್ನ ನೆಡಬೇಕು ಅಂತ ಕೇಳ್ಕೊಂತ ಇದ್ದೆ.
ಓಕೆ ಓಕೆ
ನೀವು ಹಂಗೆ ನಿಂತ್ಕೊಳ್ಳಿ.
ಸರ್ ಸರ್ ಸರ್, ಈ ಕಡೆ ನಿಂತ್ಕೊಳ್ಳಿ, ಈ ಕಡೆ ನಿಂತ್ಕೊಳ್ಳಿ, ಹಂಗೆ ಇದು ಬಂದ್ಬಿಡಿ, ಬ್ಯಾನರ್ ಬರ್ಲಿ. ಪುಟ್ಟ ಸ್ವಲ್ಪ ಈ ಕಡೆ ಬಂದ್ರೆ, ಪುಟ್ಟ ಈ ಕಡೆ ಬಂದ್ರೆ ಸ್ವಲ್ಪ ಬ್ಯಾನರ್ ಬರ್ಲಿ.
ಜೋರ್ ಜೋ ಬೈ.
ಸಾರಿ ಸರ್, ಸರ್ ಈ ಕಡೆ ನಿಂತ್ಕೊಂಡು ನೋಡಿ ಹಂಗೆ, ಅದು ಇಟ್ಕೊಂಡು ಇಟ್ಕೊಂಡು ನೋಡಿ, ಈ ಕಡೆ ಈ ಕಡೆ, ಹಾಂ ಹಂಗೆ ಹಂಗೆ
ಹಾಗೆ ನಮ್ಮ ಮಾಧ್ಯಮ ವರ್ಗದವರಾದ ರೆಡ್ಡಿ ಅವರು, ಆನಂದ್ ರೆಡ್ಡಿ ಅವರು ಸಹ ಒಂದು ಸಸಿಯನ್ನ ನೆಡಬೇಕು. ಪೈಪ್ ಐತಲ್ಲ, ಪೈಪ್ ಹಾಕಿ ಬಿಟ್ಬಿಡ್ತೀವಿ ಈಗಲೇನೆ, ಓದ್ತಾ ಇರ್ತವೆ. ಅಣ್ಣ ಪೇಪರ್ ಇಸ್ಕಣ, ಪೇಪರ್. ಏಯ್ ತಡ್ರ ತಡ್ರ, ಹೋದ್ ಸತಿ ಕಡ್ಡಿ ಎಲ್ಲ ತಂದಿದ್ರು ಕಂಪ್ನಿಯವರು. ಈ ಸತಿ ತಂದಿದ್ರು
ಕಳ್ಸ್ಕೊಡ್ತೀನಿ ಬಿಡಿ, ಕಳ್ಸ್ಕೊಡ್ತೀವಿ ಬಿಡಿ,
ಕಂಪ್ನಿ ಕಡ್ಡಿ ಮುಣಿರೆ ಗಿಡ ನೆಟ್ಗಿರ್ತವೆ, ಒಂದೊಂದು ದಾರ ಹಾಕಿ.
ಕಳ್ಸ್ಕೊಡ್ತೀನಿ.
ಅಂಜನಪ್ಪ ಬರ ಇಲ್ಲಿಗೆ.
ಮಂಜುನಾಥ್ ಸರ್, ಸ್ವಲ್ಪ ಸ್ವಲ್ಪ ಸೈಡ್ ಬನ್ನಿ, ಬ್ಯಾನರ್ ಕಾಣ್ತಿಲ್ಲ.
ಹುಡುಗರುಗಳು ತಿಂತಾ ಇದ್ದಾರೆ. ಇದು ನೇರಳೆ ಹಣ್ಣು,
ಬನ್ನಿ.
ಆ ಕಡೆ ಈ ಕಡೆ ಎರಡು ಕಡೆ
ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಸ್ವಲ್ಪ ಬ್ಯಾನರ್
ಅವರು ಅವಾಗಲೇ ಕೇಳ್ತಿದ್ರು ಇದು ಸಿಹಿ ಆಗಿದ್ಯಾ ಹೆಂಗಿದೆ ಅಂತ. ಈಗ ಅವ್ರು ಹೇಳ್ಬೇಕು ಈ ಮಾತನ್ನ. ರೆಡ್ಡಿ ಈ ಕಡೆ ಒಂದ್ ಮಾಡಪ್ಪ. ಯಾರಪ್ಪ ಲೇಡೀಸ್ ಫೋಟೋ ಹೊಡಿರಮ್ಮ.
ಇಲ್ಲಿ ನೋಡಿ ಸರ್. ಅರೆ hello hello, look this side, look this side.
ಅದು ಇಟ್ಕೊಳ್ಳಿ. ಓಕೆ, ಇರ್ಲಿ ಇರ್ಲಿ, ನಂದೇನಿಲ್ಲ.
ಸರ್, ನೀವು ಒಂದು ಕೈ ಹಾಕಿದ್ರೆ ಇನ್ನೂ ಚೆನ್ನಾಗಿತ್ತು.
ಹಾ, ಹೇಳಿ ಸರ್. ಹಾ, ಹೊಡ್ಕೊಳ್ಳಿ ಮೇಡಮ್ ಅವರೇ.
ಮಂಜು ನೋಡ.
ಉಳ್ದ ಹೂಣ್ ಬಿಡಿ ಸರ್. ಆಮೇಲೆ ಮಕ್ಕಳೆಲ್ಲ ನಿಂತ್ಕೊಂಡು ಅಲ್ಲ ಅಲ್ಲ,
20 ವರ್ಷ.
ಆಯ್ತು, ಒಂಚೂರು ಹಿಂದಕ್ಕೆ ನಿಂತ್ಕೊಂಡ್ರೆ
ನಾವು
ಬನ್ರಿ, ಎಲ್ಲ ನಿಂತ್ಕೊಳ್ರಿ, ಮಕ್ಕಳ ಜೊತೆ ನಿಂತ್ಕೊಳ್ರಿ.
आप लोग आ जाओ ना,
माताब के बाजू में
ನೀವು ಕೂಡ ಬನ್ನಿ.
ಹೊಡ್ಕೊಳ್ರಮ್ಮ.
ಅಲ್ಲಿ ಬೋರ್ಡ್ ಕಾಣ್ಬೇಕು ಸರ್, ಬೋರ್ಡ್ ಒಂಚೂರು ಕಾಣಿಸ್ತಿಲ್ಲ.
ಆಮೇಲೆ ಹಂಗೆ ಉಲ್ಟಾ ತಿರ್ಗ್ಸ್ರಿ. ಹಾ ಮೇಡಮ್, ಹಂಗೆ ಉಲ್ಟಾ ತಿರ್ಗ್ಸ್ರಿ ಇವಾಗ. ಹಾ, ಉಲ್ಟಾ ತಿರ್ಗ್ಸ್ರಿ. ಒಂದೆರಡು ಫೋಟೋ
ಆಕಾಶ್ ನೀನ್ ಬಾ. ಆಕಾಶ್ ಅವ್ರ ಕೈ ಕೊಟ್ಟು, ರೆಡ್ಡಿ ಸರ್ ಕೈ ಕೊಟ್ಟು ಬಾ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ಸರ್, ರೆಡ್ಡಿ ಸರ್ ತಗೊಳ್ಳಿ.
ಹಾ, ಸ್ವಲ್ಪ ಕಾಲ್ ಕಟ್ ಮಾಡ್ಕೊಂತವ್ರ.
ಸ್ಟಿಕ್ ತೊಳ.
ಹಾ, ಎಲ್ಲ ಮಕ್ಕಳೆಲ್ಲ ಅಲ್ಲಿ ಹೋಗಿ ಕುತ್ಕೊಳ್ಳಿ.
ये आप लोग डाल दो,
ಮಕ್ಕಳೆಲ್ಲ ಅಲ್ಲಿ ಕುತ್ಕೊಳ್ರಿ.
आप भी इतना काम किए हैं, आप लोग भी जाओ।
ಆಕ್ಷನ್ ಅಗ್ರಿಸೈನ್ಸ್ ಪ್ರೈವೇಟ್ ಲಿಮಿಟೆಡ್ ಅವರು ಬಂದು ಹೋದ್ ಸತಿನೂ ನಡೆಸಿದ್ರು, ಈ ಸತಿನೂ ಗಿಡವನ್ನ ಉಣ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮೊದಲಿಗೆ.
ಸೂಜಿ ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜಿ ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಮ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜಿ ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜಿ ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ತಪ್ಪಾಳೆ ಬೆಳದೀವ್ನಿ ತುಪ್ಪವ ಕಾಯಿಸ್ತೀವ್ನಿ, ಕಿತ್ತಾಳೆ ಅಣ್ಣ ತಂದೀವ್ನಿ ಮಾದೇವ ನಿಮ್ಗೆ, ಕಿತ್ತಾಳೆ ಅಣ್ಣ ತಂದೀವ್ನಿ ಮಾದೇವ, ಕಿತ್ತಾಡಿ ಬರುವ ಪರಸೆಗೆ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಪ್ರಾರ್ಥನೆಯನ್ನು ಮಾಡಿದಂಥ ಮಕ್ಕಳಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನ ನಮ್ಮ ಆಕ್ಷನ್ ಅಗ್ರಿಸೈನ್ಸ್ ಪ್ರೈವೇಟ್ ಲಿಮಿಟೆಡ್ನ ಒಂದು ಮಾನವ ಸಂಪನ್ಮೂಲ ಹೆಡ್ಡಾದಂಥ ಆನಂದ್ ಗೌಡರು ಅವರು ಸಹ ಈ ಒಂದು ಅಧ್ಯಕ್ಷತೆಯನ್ನು ವಹಿಸ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಅಂತ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಅರಣ್ಯ ಇಲಾಖೆಯ RDF madam, DRF ಅವರು ಲಕ್ಷ್ಮಿ ಅವರು, ಪಾಪ ಅವರು ನಮಗೆ ನಿನ್ನೆಯಿಂದನೂ ಒಂದೇ ಸಮಯ ಫೋನ್ ಮಾಡಿದ್ರು, ಸರ್ ನಿಮ್ಮಲ್ಲಿ ಒಂದು ಸಸಿ ಉಣ್ಬೇಕು ಅಂತ. ಅವರು ಬಂದಿದ್ದಾರೆ. ನಮಗೆ ತುಂಬ ಸಂತೋಷದ ವಿಚಾರ. ಕಂಪನಿಯ ಜೊತೆಗೂಡಿ ಅವರು ಈ ಕಾರ್ಯಕ್ರಮಕ್ಕೆ ಬಂದು, ಅವರು ಸಹ ಅಧ್ಯಕ್ಷತೆಯನ್ನು ವಹಿಸ್ಕೊಂಡು ಅತಿಥಿಗಳಾಗಿ ಬಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಸಹ ಒಂದು ಗಿಡ ನೆಟ್ಟು ನಮಗೆ ಭಾಳ ಸಂತೋಷವನ್ನು ಉಂಟು ಮಾಡಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ನಮ್ಮ ತಾಲ್ಲೂಕು ಶಿಕ್ಷಕರ ಸಂಘದ ಸದಸ್ಯರಾದಂಥ ಆಂಜಿನಪ್ಪನವರು, ಇಲ್ಲೇ ನಮ್ಮ ಪಕ್ಕ ಶಾಲೆನವರು, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಗೆಸ್ಟಾಗಿ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಮಂಜುನಾಥ್ ಅವರು ನಮ್ಮ ಹೋಬಳಿನವರೇ, ನನಗೆ ಗೊತ್ತಿಲ್ಲ, ನಿನ್ನೆ ಪರಿಚಯ ಮಾಡ್ಕೊಂಡಾಗ ಗೊತ್ತಾಯಿತು. ನಮ್ಮೂರವ್ರ ಟೀಚರ್ಸ್ ಎಲ್ಲ ಅವ್ರಿಗೆ ಟೀಚರು, ಅವರೆಲ್ಲ ಚೆನ್ನಾಗಿದ್ದಾರಾ ಸರ್ ಅಂತ ಕೇಳಿದ್ರು. ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರನ್ನ ನಾನು ಫಸ್ಟು ಒಂದೇ ಡಿಮ್ಯಾಂಡ್ ಹೇಳಿದ್ದು, ನೀವು ಗಿಡ ಎಷ್ಟನ ಉಣ್ಕೊಳ್ಳಿ ಸರ್, ನಮಗೇನು ಸಂತೋಷ, ಬೇಡ ಅಂತ ನಾನು ಹೇಳಲ್ಲ, ಒಂದು ಪಂಚಾಯತಿಯಿಂದ ಪರ್ಮಿಷನ್ ತಗೊಳ್ಳಿ. ಎರಡನೇದು, ನೀವು ಬಂದು ಬರೇ ಕೈಯಾಗೆ ಗಿಡ ಉಣ್ಬಿಟ್ಟು ಹೋಗ್ಬಿಟ್ರೆ ನಾನು ಒಪ್ಪಲ್ಲ ಸ್ವಾಮಿ. ನಮ್ಮ ಮಕ್ಕಳಿಗೆ ಒಂದು ಮೂರು ಮೂರು ಎಕ್ಸೈಜು, ಒಂದು ಎರಡು ಎರಡು ಪೆನ್ನು, ನಾನು ಜಾಸ್ತಿ ಕೇಳಿಲ್ಲ, ಯಾಕೆಂದರೆ ನಮ್ಮ ಕಂಪ್ನಿಯವ್ರು ಬೇರೆ ಕಂಪ್ನಿಯವ್ರು ಕೊಡ್ತಾರೆ ಬಿರ್ಲಾದವರು. ಆದ್ದರಿಂದ ಸದ್ಯಕ್ಕೆ ಇವಾಗ ನಮ್ಮಲ್ಲಿ ಸೇತು ಬಂದ ಪರೀಕ್ಷೆ ಮಾಡಬೇಕು, ಮತ್ತು ಇನ್ನೂ ಏನೇನೋ ಕಾರ್ಯಕ್ರಮಗಳಿವೆ ಈ ತಿಂಗಳಲ್ಲಿ. ಆಗಷ್ಟು ನಾನು ಅವ್ರ ಹತ್ರ ಒಂದು 3 ಎಕ್ಸೈಜು, 2 ಪೆನ್ನು ಅದೇನೋ ಹೇಳಿದ್ದೆ ಪರಿಕರಗಳನ್ನ ತಂದು ಕೊಡಲೇಬೇಕು ಸರ್. ಹೋದ ಸತಿ ಅವ್ರು ಯಾರೋ ಮಾತು ಕೊಟ್ಟು ಹೊರ್ಟೋಗ್ಬಿಟ್ರು, ಅವ್ರ ಅಡ್ರೆಸ್ಸೇ ಇಲ್ಲ ಅಂತ ಹೇಳಿದೆ. ಆವಾಗ ಅವ್ರು ಆಗಲೇ ಒಪ್ಕೊಂಡು ಸಾಹೇಬ್ರಿಗೆ ಫೋನ್ ಮಾಡಿ ಪರ್ಮಿಷನ್ ತಗೊಂಡು ತಿರುಗಿ ಮತ್ತೆ 4 ಗಂಟೆ ನನಗೆ ಫೋನ್ ಮಾಡಿ, ಸರ್ ನೀವು ಹೇಳಿದ್ದು ಡಿಮ್ಯಾಂಡ್ಸು ಪೂರೈಸಿದ್ದೀವಿ ಸರ್ ಅಂತ ಹೇಳಿದ್ರು. ಅವರಿಗೆ ನಮ್ಮ ಶಾಲಾ ಮಕ್ಕಳ ಪರವಾಗಿ, ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರ ಪರವಾಗೂ ಸ್ಪೆಷಲ್ಲಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಹಾಗೆ ಕಂಪನಿಯ ಮಹಿಳಾ ಸಿಬ್ಬಂದಿಯವರಿದ್ದಾರೆ, ಅವರೆಲ್ಲರಿಗೂ ಸಹ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ನಮ್ಮ ಏನು ಈ ಕಂಪನಿಯ ಯುವಕರು, ಉತ್ಸಾಹಿಗಳು, ಅವರು ಸಹ ಎಲ್ಲರೂ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನಿನ್ನೆಯಿಂದ ಕೆಲಸ ಮಾಡಿರ್ತಕ್ಕಂಥ ಲೇಬರ್ಸ್ ಅಂದರೆ ಆ ಕೆಲಸ ಮಾಡ್ತಕ್ಕಂಥ ಅವ್ರಿಗೂ ಸಹ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹೀಗೆ ಆನಂದ್ ಗೌಡರು, ಆಮೇಲೆ ನಮ್ಮ ಪಂಚಾಯಿತಿಯ PDO ಆದ ಅಭಿವೃದ್ಧಿ ಅಧಿಕಾರಿಗಳಾದಂಥ ರವೀಂದ್ರ ಅವ್ರಿಗೆ ಹೇಳಿದ್ದು, ಅವರು ಕಾರ್ಯ ಒತ್ತಡದಿಂದ ಬಂದಿಲ್ಲ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಎಲ್ಲ SDMC ಸದಸ್ಯರು, ಮೆಂಬರು, ಊರಿನ ಗ್ರಾಮಸ್ಥರಿಗೂ ಸಹ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಅವರೆಲ್ಲರಿಗೂ ಸಹ ಸ್ವಾಗತವನ್ನು ಬಯಸ್ತಾ, ನಮ್ಮ ಸಿಬ್ಬಂದಿ ವರ್ಗದವರು, ಮಕ್ಕಳು ಹಾಗೂ ಅಕ್ಷರದಾಸೋಹ ಸಿಬ್ಬಂದಿಯವರಿಗೂ ಸಹ ನಾನು ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಬಯಸ್ತಾ, ಈ ಕಾರ್ಯಕ್ರಮದ ನಾಲ್ಕು ಮಾತುಗಳನ್ನ ನಮ್ಮ ಆನಂದ್ ಗೌಡರು ಮಾತಾಡಬೇಕು, ಆಮೇಲೆ ಲಕ್ಷ್ಮೀ ಮೇಡಮ್ ಮಾತಾಡಬೇಕು. ಎರಡೆರಡೆ ಸೆಕೆಂಡು, ಜಾಸ್ತಿ ಬೇಡ.
ಮೇಡಮ್ ನೀವು ಮಾತಾಡಿ.
ಆಂಜನಪ್ಪನವ್ರು ಮಾತಾಡೋದು, ಆಮೇಲೆ ನಮ್ಮ ಮಂಜುನಾಥ್ ಅವರು ಮಾತಾಡೋದಾದ್ರೆ ಮಾತಾಡ್ಬೋದು,
ಓಕೆ.
ಯಾಕೆಂದ್ರೆ ಎರಡೆರಡೇ ನಿಮಿಷ.
ಸೊ ಎಲ್ರಿಗೂ ನಮಸ್ಕಾರ. ಸೊ ಹೋದ ವರ್ಷ ನಾವು ಬಂದಿದ್ವಿ ಈ ವಿಶ್ವ ಪರಿಸರ ದಿನದಂದು. ಸೊ ನಾವು ಕಂಪನಿ ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೂ ಈ ಶಾಲೆಗೂ ಧನ್ಯವಾದಗಳು ಇಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟದಕ್ಕೆ. ಅವ್ರು ಗಿಡ ಕೊಟ್ಟಿದ್ದಾರೆ, ನೀವು ಇಲ್ಲಿ ಜಾಗವನ್ನು ಕೊಟ್ಟಿದ್ದೀರಿ. ಸೊ ಅಂದರೆ ಈ ವಿಶ್ವ ಪರಿಸರ ದಿನದಂದು ಎರಡು ಗಿಡ ನೆಟ್ಟ ತಕ್ಷಣ ಎಲ್ಲ ಆಗಲ್ಲ. ಸೊ ಅಂದರೆ ಇದೊಂಥರ ಅರಿವು ಮೂಡ್ಸೋಕ್ಕೆ ನಾವು ಬಂದಿರೋದಷ್ಟೇ. ಅಂದರೆ ನಮ್ಮ ಪರಿಸರ ಈಗ ಈ ಭೂಮಿ ಅಥವಾ ಏನಿರತ್ತೆ ಪರಿಸರ, ನಾವು ಅದನ್ನು ಹೆಂಗೆ ಯಾವ ಥರ ಉಪಯೋಗಿಸ್ತೀವ, ನಮ್ಮ ಮುಂದಿನ ಪೀಳಿಗೆಗೂ ಇದೇ ರೀತಿ ಚೆನ್ನಾಗಿರೋ ಪರಿಸರವನ್ನು ಕೊಡುವಂಥದ್ದು ನಮ್ಮೆಲ್ಲ ಕರ್ತವ್ಯ ಆಗಿರುತ್ತೆ. ಅಂದರೆ ನಾವೇನೋ ಪ್ಲಾಸ್ಟಿಕ್ ಅದು ಇದೆಲ್ಲ ಬಳಸಿ ಈ ಪರಿಸರವನ್ನು ಹಂಗೆ ಹಾಳು ಮಾಡಿಬಿಟ್ಟು ಹೋದರೆ ಮುಂದಿನ ಪೀಳಿಗೆಗಾಗಿ ಅದನ್ನು ಹೆಂಗೆ ಉಳಿಸ್ಬೋದು ಅನ್ನೋ ಒಂದು ಜಾಗೃತಿಯನ್ನು ಮೂಡಿಸುವ ಪರವಾಗಿ ನಾವು ಇಲ್ಲಿಗೆ ಬಂದಿರ್ತೀವಿ ಅಥವಾ ಈ ಸಸಿಯನ್ನು ನೆಡೋದನ್ನು ಮಾಡಿರ್ತೀವಿ. ಹಾಗೆ ಮಕ್ಕಳಿಗೆ ನಿಮಗೆಲ್ಲ ಗೊತ್ತಿರತ್ತೆ, ಈಗ ನಿಮ್ಮ ಮನೆಯಲ್ಲಿ ನೀವು ಅಲ್ಲಿ ಯಾವ ಥರ ಮಾಡ್ಬೋದು ಅಂತ ಪರಿಸರ ನಾವು ಚೆನ್ನಾಗಿ ನೋಡ್ಕೊಳ್ಬೋದು ಅಂತ ನಿಮ್ಮ ಹತ್ರ ಕೆಲವು ಅರಿವು ಇರ್ಬೇಕು. ಅಂದರೆ ನಿಮಗೆ ನಿಮ್ಮ ತಾಯಿ ಒಂದು ಟೊಮೆಟೊ ಥರ ಕೇಳ್ತಾರೆ, ಆವಾಗ ಒಂದು ಬಟ್ಟೆ ಇರುವಂಥ ಚೀಲನ್ನು ತಕೊಂಡು ಹೋಗುವಂಥ ಒಂದು ಕೆಲಸವನ್ನು ಮಾಡೋದು, ಅಥವಾ ಆದಷ್ಟು ನೀರನ್ನು ನಿಮ್ಮ ಸ್ಟೀಲ್ ಅಂತ ಬಾಟ್ಲಲ್ಲಿ ಯೂಸ್ ಮಾಡೋದು, ಪ್ಲಾಸ್ಟಿಕ್ ಬಾಟ್ಲನ್ನು ತರದೆ ಆ ಥರ ಯೂಸ್ ಮಾಡುವಂತ ಇರ್ಬೋದು. ಯಾವುದನ್ನೆಲ್ಲ ಇನ್ನೊಮ್ಮೆ ಯೂಸ್ ಮಾಡ್ಬೋದಾ, ರೀಸೈಕಲ್ ಮಾಡ್ಬೋದಾ ಅಂತ ಪದಾರ್ಥಗಳನ್ನ ಜಾಸ್ತಿ ಜಾಸ್ತಿ ಯೂಸ್ ಮಾಡಿದರೆ ಏನಾಗುತ್ತೆ, ಪರಿಸರ ಅಷ್ಟು ಇದಾಗಲ್ಲ, ಏನು ತೊಂದರೆಗೆ ಈಡಾಗಲ್ಲ, ಪ್ಲಾಸ್ಟಿಕ್ ಹಾಳಾಗಲ್ಲ. ಸೊ ಈ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಿದ್ರೆ ಏನಾಗುತ್ತೆ, ಅದು ಅಲ್ಲೇ ಇರುತ್ತೆ, ಆ ಮಣ್ಣು ಅದು ಇದು ಸವೆದು ಹೋಗಲ್ಲ, ಏನಾಯ್ತು ಸಾವಯವ ಅಂತಾರಲ್ಲ ಆ ಥರ ಅದು ಆ ಮಣ್ಣಲ್ಲಿ ಬೆರೆಯಲ್ಲ. ಸೊ ಅಂಥ ಒಂದು ಒಳ್ಳೆ ಇರುವಂಥ ಕೆಲಸ ಏನಿದೆ ಅದನ್ನೆಲ್ಲ ನೀವು ಚಿಕ್ಕ ಮಕ್ಕಳಿರುವಾಗ ನೀವು ಇವಾಗಲೇ ಅಳವಡಿಸ್ಕೊಂಡ್ರೆ ನಮ್ಮ ಪರಿಸರ ಮುಂದೆಯೂ ಕೂಡ ಉಳಿಬೋದು. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಂಪ್ಲಾಯೀಸ್ ಅವರೆಲ್ಲ ಬಂದಿದ್ದಾರೆ, ಸಿಬ್ಬಂದಿ ವರ್ಗದವರೆಲ್ಲ ನಿಮಗೆಲ್ಲ ಧನ್ಯವಾದ ಹೇಳ್ತಾ, ಸೊ ಈ ಒಂದು ಅವಕಾಶಕ್ಕಾಗಿ thanks. ಎಲ್ಲ ಮುಂದಿನ ವರ್ಷನೂ ನೋಡುವ, ಇದಕ್ಕಿಂತ ಚೆನ್ನಾಗಿ ಹೆಂಗೆ ಮಾಡ್ಬೋದು ಅಂತ ನಾವು ಡೆಫಿನೆಟ್ಲಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಚಿಕ್ಕ.
ದಿನಾಚರಣೆ ಅಂಗವಾಗಿ ಪ್ರತಿಯೊಂದು ಸ್ಕೂಲ್ಗಳಲ್ಲಿ ಎಲ್ಲೆಲ್ಲಿ ಕಾಂಪೌಂಡ್ಗಳಿದೆ, ಎಲ್ಲಿ ನಾವು ಸಸಿಗಳನ್ನ ನೆಟ್ಟು ಅದು ಹಾಳಾಗ್ದಂಗೆ ಅದನ್ನು ರಕ್ಷಣೆ ಮಾಡ್ಬೋದು ಅಂತ ಜಾಗದಲ್ಲೆಲ್ಲ ಇವತ್ತು ನಾವು ಇಲಾಖಾ ವತಿಯಿಂದ ಸಸಿ ನೆಡೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಸರಿ ಹೇಳಿದಾಗೆ ಇದು ಎಲ್ರಿಗೂ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ ಏನಕ್ಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಈಗಾಗಲೇ ನಾವು ತುಂಬ ಮರಗಳನ್ನ ಕಟ್ ಮಾಡಿ ಪರಿಸರದಲ್ಲಿ ಗಾಳಿ, ನೀರು, ಮಳೆ ಎಲ್ಲ ಒಂದು ಅಸಮತೋಲನ ಆಗಲಿಕ್ಕೆ ನಾವೇ ಕಾರಣ ಆಗ್ತಾ ಇದ್ದೀವಿ. ಅದರಿಂದ ಈ ನಾವು ಇಲಾಖೆಯಿಂದ ಎಷ್ಟೇ ಕೋಟ್ಯಾಂತರ ಗಿಡ ಮರಗಳನ್ನ ಬೆಳೆಸಿದ್ರು ಕೂಡ ಅಷ್ಟೇ ಮರಗಳನ್ನ ನಾವು ಒಂದು ಹೈವೇ ರೋಡ್ಗಿರ್ಬೋದು, ಪ್ರಾಜೆಕ್ಟ್ಗಳು ಯಾವುದಾದ್ರೂ ಒಂದು ಇದು ಮಾಡಲಿಕ್ಕೆ ಮರಗಳನ್ನ ಕಡಿದು ಹಾಳು ಮಾಡ್ತಾ ಇರೋದ್ರಿಂದ ನಮಗೆ ಕಾಡಿನ ಒಂದು ಅರಣ್ಯ ಪ್ರದೇಶದ ಪ್ರಮಾಣ ಕಡಿಮೆ ಆಗ್ತಾ ಇರೋದ್ರಿಂದ ಈ ಪ್ರತಿ ಸ್ಕೂಲ್ಗಳಲ್ಲಿ, ಸರ್ಕಾರಿ ಜಾಗಗಳಲ್ಲಿ ಎಲ್ಲೆಲ್ಲಿ ನಾವು ಗಿಡ ಬೆಳೆಸಲಿಕ್ಕೆ ಅವಕಾಶ ಇರುತ್ತೋ ಅಂಥ ಜಾಗಗಳೆಲ್ಲ ಸಸಿ ಬೆಳೆಸಲಿಕ್ಕೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಈಗಿನ ಒಂದು ಇದರಲ್ಲಿ ನೀವೆಲ್ಲರೂ ಶಾಲಾ ಮಕ್ಕಳು ಈ ಒಂದು ಗಿಡ ಮರಗಳನ್ನ ಬೆಳೆಸೋದಿಕ್ಕೆ ಒಂದು ಹೆಚ್ಚಿನ ಒಂದು ಗಮನವನ್ನು ಹರಿಸಿ ನಿಮ್ಮ ಮನೆಗಳಲ್ಲಾಗಲಿ ನಿಮ್ಮ ಜಮೀನುಗಳಲ್ಲಾಗಲಿ ಎಲ್ಲಾದರೂ ಒಂದೊಂದು ಮರವನ್ನು ಬೆಳೆಸಿ ನೀವು ಒಂದು ಪರಿಸರಕ್ಕೆ ಒಂದು ಕೊಡುಗೆಯನ್ನು ನೀಡಬೇಕು ಅಂತ ಕೇಳ್ಕೊತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಹಾಗೂ ಪುಟಾಣಿ ಮಕ್ಕಳು ಹಾಗೂ ನನ್ನ ಆತ್ಮೀಯ ಶಿಕ್ಷಕ ವೃತ್ತಿ ಬಂದವರೇ, ಏನಿವತ್ತು ನಾವೇನು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಆದರೆ ಒಂದು ಸಸಿ ನೆಟ್ಟು ಒಂದು ಆಕ್ಸಿಜನ್ನು ಕೊಡೋದು ತುಂಬ ಮುಖ್ಯ.
ಎಲ್ಲರೂ ನಿಲ್ಲಿಸಿ ಫಸ್ಟ್ ಮಾಡಿ ಆಮೇಲೆ ವಂದನಾರ್ಪಣೆ.
ಇವತ್ತು ನಾವು ಬದುಕಬೇಕಾದ್ರೆ ಒಂದು ಗಾಳಿ ಬೇಕು, ಗಾಳಿ, ಬೆಳಕು, ಶಕ್ತಿ ಇವೆಲ್ಲ ನಮ್ಮ ಪರಿಸರ ಸಿಗುವಂಥ ವಸ್ತುಗಳು. ಆದ್ದರಿಂದ ಉತ್ತಮ ಅಧಿಕಾರಿಗಳಂತ ಲಕ್ಷ್ಮೀ ಮೇಡಮ್ ಅವರು, ನಾನು ಯಾಕಂದರೆ ಅವ್ರ ಜೊತೆಯಲ್ಲಿ ಬೆಸೆಂ ಪಾರ್ಕಲ್ಲಿ ಒಂದು ಗಿಡ ನೆಡೋ ಕಾರ್ಯಕ್ರಮ ಹೋಗಿದೆ. ಸೊ ಆವತ್ತು ಅನಿವಾರ್ಯ ನಾವು ಮಾತಾಡೋಕ್ಕಾಗಲಿಲ್ಲ, ಯಾಕೆಂದರೆ ಅವತ್ತು ಎಲ್ಲ ನಮ್ಮ BO ಇದ್ದರು, DDP ಇದ್ದರು, ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದರು, ನನಗೆ ಪರಿಚಯ ಆಗಿಲ್ಲ. ಅವತ್ತು ಸಹ ಅಲ್ಲಿ ಸುಮಾರು ಸಸ್ಯಗಳನ್ನು ನೆಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಒಳ್ಳೆ ಉತ್ತಮ ಅಧಿಕಾರಿಗಳಿದ್ದಾರೆ, ಎಲ್ಲ ನನ್ನ ಸ್ನೇಹಿತರುಗಳು. ಹಾಗಾಗಿ ಏನಪ್ಪ ಇವತ್ತು ವಿಶ್ವ ಪರಿಸರ ದಿನಾಚರಣೆ ಗಿಡ ನೆಡ್ತಾ ಇದೀವಿ ಅಂದರೆ, ತಾವು ಏನು ಈ ರೈತರು ಕೊಡೋ ಬದಲು ಶಾಲೆಗಳಿಗೆ ಬಂದು ಮಗುಗೊಂದು ಗಿಡ ಕೊಟ್ಟರೆ ಆ ಮಗು ಏನು ನಾವು ಶಿಕ್ಷಕರ ಮಾತನ್ನು ಸಾಸು ತಪ್ಪದೆ ಪಾಲಿಸ್ತಾರೆ. ಆ ಮಗು ಆ ಗಿಡವನ್ನು ಶಾಲೆಯ ಆವರಣದಲ್ಲಾಗಿರ್ಬೋದು, ಮನೆಯ ಅಂಗಳದಲ್ಲಾಗಿರ್ಬೋದು, ಆ ಒಂದು ಎಲ್ಲ ಒಂದು ಕೊಟ್ಟರೆ ಆ ಮಗು ಆ ಗಿಡವನ್ನು ಈ ದಿನ ಒಂದು ಮಗು ಒಂದನೇ ತರಗತಿ ಮಗು ಒಂದು ಗಿಡ ನೆಟ್ಟರೆ ಆ ಮಗು 18 ವರ್ಷ ಆಗೋಷ್ಟು ಮಗು ಎಮ್ಮರವಾಗಿ ಬೆಳೆಯುತ್ತೆ, ಆ ಗಿಡನೂ ಬೆಳೆಯುತ್ತೆ. ಒಂದು ಆ ಮಗು ಜವಾಬ್ದಾರಿ ಇರುತ್ತೆ, ನಾನು ಮರ ಕಡಿಬಾರ್ದು, ನಾನು ಹಾಳು ಮಾಡಬಾರ್ದು ಅಂತೇಳಿ ಅಪ್ಪ ಅಮ್ಮನಿಗೆ ಹೇಳುತ್ತೆ. ಮತ್ತು ಮಗು ಸಹ ಆ ಗಿಡವನ್ನು ಒಂದು ನೀರು ಹಾಕಿ ಬೆಳೆಸಿ ಸಾಕುತ್ತೆ ಅಂತ ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರ. ತಮ್ಮ ಇಲಾಖೆ ಪರವಾಗಿ, ನನ್ನ ಶಿಕ್ಷಕರ ಪರವಾಗಿ ಈ ಒಂದು ನಿಮ್ಮ ಏನು ಅಗ್ರಿಸೈನ್ಸ್ ಪ್ರೈವೇಟ್ ಲಿಮಿಟೆಡ್ ಏನು ಹಮ್ಮಿಕೊಂಡಿದ್ರ, ಒಂದು ಶಾಲೆಗಲ್ಲ ಇನ್ನು ಹತ್ತಾರು ಶಾಲೆಗಳಿಗೆ ಈ ಥರ ಅರಿವು ಮೂಡಿಸಿ ಪಂಚಾಯತಿಗಳ ಮಟ್ಟದಲ್ಲಿ, ತಾಲೂಕು ಮಟ್ಟಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಈ ಥರ ಉತ್ತಮ ಕೆಲಸ ಮಾಡ್ತೀರಾ. ದೇವರು ನಿಮ್ಮ ಕಂಪ್ನಿಗೂ ಆರೋಗ್ಯ ಭಾಗ್ಯ ಈಶ್ವರ ಕೊಟ್ಟು ಬಡ ಶಾಲೆಗಳಿಗೆ, ಬಡ ಮಕ್ಕಳಿಗೆ ಉತ್ತಮ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ರ. ತಮ್ಮೆಲ್ಲ ನಿಮಗೆ ದೇವರು ಶಕ್ತಿ ಕೊಡಲಿ ಅಂತ, ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನಾನು ಆಶಿಸ್ತಾ ಈ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ನಮ್ಮ ಸಂಸ್ಥೆ ಮೂಲತಃ ಅಗ್ರಿಕಲ್ಚರ್ ಅಂದರೆ ಏನು, ನಮ್ಮ ನೇಚರ್ ಏನಿದೆ ಅದಕ್ಕೆ ಸಂಬಂಧಪಟ್ಟಿರೋದು. ನಾವು ಸೀಡ್ಸನ್ನು ಉತ್ಪಾದನೆ ಮಾಡ್ತೀವಿ, ಅಂದರೆ ಬೀಜ ಉತ್ಪಾದನೆ ಮಾಡ್ತೀವಿ, ವೆಜಿಟೇಬಲ್ದು ಎಲ್ಲ ತರಕಾರಿಗಳು ಬೀಜ ಉತ್ಪಾದನೆ ಮಾಡ್ತೀವಿ. ನಮ್ಮ ಸಂಸ್ಥೆ ಇದು ಏನು ಪ್ರಕೃತಿ ಜೋಡಣೆ ಆಗಿರೋದ್ರಿಂದ ಸೊ ಇಂಥ ಕಾರ್ಯಕ್ರಮ ಮಾಡ್ಬೇಕಂತ ಹೇಳ್ಬಿಟ್ಟು ಹಿಂದೆಯಿಂದನೂ ಮಾಡ್ಕೊಂಬಂದಿದ್ದಾರೆ. ಸೊ ಈ ವರ್ಷನೂ ಕೂಡ ಮಾಡ್ಬೇಕಂತಾಗ ನಮ್ಮ ಸಂಸ್ಥೆ ಮತ್ತು ಆನಂದ್ ಸರ್ ಅವರು ಹೇಳಿದ್ರು, ಫಸ್ಟು ಹೋಗಿ ಎಲ್ಲ ನೋಡಿ ಎಲ್ಲ ಯಾವ್ಯಾವ ಜಾಗ ಚೆನ್ನಾಗಿದೆ ಎಲ್ಲ ನೋಡ್ಕೊಂಡು ಬಂದು ಅದಕ್ಕೆ ಏನು ಮಾಡಬೇಕು ಮಾಡು ಅಂತ ಹೇಳ್ಬಿಟ್ಟು ನನಗೆ ಮುಂದೆ ಕಳಿಸಿದ್ರು. ಸೊ ಅದೇ ರೀತಿ ನಾನು ಸುಮಾರು ಒಂದು 10 ಸ್ಕೂಲ್ ನೋಡ್ಕೊಂಡು ಬಂದೆ, ಎಲ್ಲೂ ಈ ರೀತಿ ಜಾಗ ಸಿಕ್ಕಿಲ್ಲ, ಮತ್ತು ಇದು ಏನು ಫೆಸಿಲಿಟಿ ಸಿಕ್ಕಿಲ್ಲ. ಕೊನೆ ಬಂದು ನಮ್ಮ ನರಸಿಂಹ ಸರ್ ಹತ್ರ ಕೇಳಿದಾಗ ಅವ್ರು ಒಪ್ಕೊಂಡು ಅದೇ ರೀತಿ PDO ಅವ್ರ ಹತ್ರನೇ ಮಾತಾಡಿ ಸರ್ ಅಂತ ಹೇಳಿದ್ರು. PDO ಅವ್ರ ಹತ್ರನೂ ಮಾತಾಡಿ ಅವ್ರ ಹತ್ರನೂ ಅನುಮತಿ ತೊಗೊಂಡು ಸೊ ಈ ಒಂದು ಕಾರ್ಯಕ್ರಮನ ಮಾಡೋದಕ್ಕೆ ಇದು ಮಾಡಿದ್ವಿ. ಇದು ನಮ್ಮ ಶುಭ ಇದು ಏನಂತಂದರೆ, ಒಳ್ಳೇದೇನಂತಂದರೆ ನಮ್ಮ ಜೊತೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರನ್ನು ಜಾಯ್ನ್ ಆದರು. ಸೊ ಈಗ ಏನಾಗಿದೆ ಅಂತಂದರೆ ಕಾಡನ್ನೆಲ್ಲ ಕಮ್ಮಿ ಮಾಡ್ತಾಯಿದ್ದಾರೆ. ಅದು ಕಮ್ಮಿ ಮಾಡೋ ಜಾಗದಲ್ಲಿ ಊರಲ್ಲಿ ಅಟ್ಲೀಸ್ಟು ಇರೋ ಜಾಗದಲ್ಲಿ ಎಲ್ಲೇ ಜಾಗ ಅಲ್ಲಿ ಗಿಡಗಳು ಹಾಕಬೇಕು ಅಂತ ಹೇಳ್ಬಿಟ್ಟು ಅವ್ರು ಏನು ಅಂದ್ಕೊಂಡಿದ್ದಾರೆ, ಅದು ತುಂಬ ಒಳ್ಳೆಯದು. ಸೊ ನಾವು ಬಂದು ಇಲ್ಲಿ ಕೇಳಿದಾಗ ಏನೋ ನಮ್ಮ ಕಡೆಯಿಂದ ಒಂದು ಸ್ವಲ್ಪ ಏನಾದರೂ ಒಂದು ಮಕ್ಕಳಿಗೆ ಒಳ್ಳೇದು ಮಾಡೋದಕ್ಕಾಗೋದಕ್ಕೆ ಏನಾದ್ರು ನೋಡಿ ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ಅದೇ ರೀತಿ ನಾನು ಆನಂದ್ ಸರ್ ಕೇಳಿದಾಗ ಸರ್ ಆಯಿತು ಅದನ್ನು ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ತಕ್ಷಣ ನಾನು ಅವ್ರಿಗೆ ಫೋನ್ ಮಾಡಿಬಿಟ್ಟು ಹೇಳಿದೆ, ಆಯಿತು ನಮ್ಮ ಕಡೆಯಿಂದ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇದೇ ರೀತಿ ಪ್ರತಿ ವರ್ಷ ಪ್ರಕೃತಿನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ನಾನೊಂದು ಎರಡು ಮಾತನ್ನು
ನನ್ನ ದೈನಂದಿನ ಜೀವನದಲ್ಲಿ
ನನ್ನ ದೈನಂದಿನ ಜೀವನದಲ್ಲಿ
ಧನಾತ್ಮಕ ಬದಲಾವಣೆಯನ್ನು
ಬದಲಾವಣೆಯನ್ನು
ಅಳವಡಿಸಿಕೊಳ್ಳುತ್ತೇನೆ.
ಅಳವಡಿಸಿಕೊಳ್ಳುತ್ತೇನೆ.
ಜೊತೆಗೆ ನನ್ನ ಬಂಧು ಮಿತ್ರರು ಹಾಗೂ ಇತರರಿಗೆ ಪರಿಸರ ಸ್ನೇಹಿ ಅಭ್ಯಾಸಗಳ ಮೌಲ್ಯಗಳ ಕುರಿತು ಸತತವಾಗಿ ಪ್ರಯತ್ನಿಸುತ್ತೇನೆ.
ಜೊತೆಗೆ ನನ್ನ ಬಂಧು ಮಿತ್ರರು ಇತರರಿಗೆ ಪರಿಸರ ಸ್ನೇಹಿ ಅಭ್ಯಾಸಗಳ ಮೌಲ್ಯಗಳ ಕುರಿತು ಸತತವಾಗಿ ಪ್ರಯತ್ನಿಸುತ್ತೇನೆ.
ನಾನು ಪ್ರತಿ ವರ್ಷವೂ ದಿನಾಂಕ ಅಂದರೆ ಜೂನ್ 5ರಂದು
ನಾನು ಪ್ರತಿ ವರ್ಷವೂ ಜೂನ್ 5ರಂದು ಒಂದೊಂದು ಸಸಿಯನ್ನು ನೆಡುತ್ತೇನೆ ಎಂದು
ಒಂದೊಂದು ಸಸಿಯನ್ನ ನೆಡುತ್ತೇನೆ ಎಂದು ಈ ಶಾಲಾ ಆವರಣದಲ್ಲಿ
ಈ ಶಾಲಾ ಆವರಣದಲ್ಲಿ
ಪ್ರತಿಜ್ಞೆ ಮಾಡುತ್ತಿದ್ದೇನೆ.
ಪ್ರತಿಜ್ಞೆ ಮಾಡುತ್ತಿದ್ದೇನೆ.
ಈಗ ಹಂಗೇನೆ ನಿಮ್ಮ ಕಂಪ್ನಿಯವರೇ ಹಂಗೆ ಬ್ಯಾಗ್ ಕೊಟ್ಬಿಡ್ರಿ, ಕುಂತಿರತ್ತಕ್ಕೆ ಎಲ್ಲರಿಗೂ ಕೊಡಿ ಸರ್.
ಮೇಡಮ್, ನೀವೊಂದು ಇಬ್ಬರಿಗೆ ಕೊಡಿ.
ಆಯ್ಯೆ
ಬರ
ಬನ್ನಿ ಇಲ್ಲಿ.
ಮೇಡಮ್ ಕಲೆಕ್ಟ್ ಮಾಡ್ತೀನಿ.
ಬಚ್ಚನಕ್ಕೂ ದೀದಿ
ಅಂಜನಪ್ಪ, ನೀನೊಂದು ಎರಡು ಕೊಡು.
ಬನ್ನಿ ಸರ್, ಆ ಕಡೆ ಬರಲಿ ಮಕ್ಕಳು.
ಆಯ್ ಬರ್ರಮ್ಮ, ಬರ ಬರ. ಆಮೇಲೆ ಅವನು ಯಾರೋ ಆ ಹುಡುಗನಿಗೆ ಕೊಟ್ಟಿಲ್ಲ, ಇವನಿಗೆ
ಬಾಪ್ಪ ಇಲ್ಲಿ ಬಾ.
ಇಲ್ಲ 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 ಬರ.
ಇವನಿಗೆ ಕೊಡು.
ಅಂಜನಾ.
ಕೊಟ್ಬಿಡಿ ಅಲ್ಲಿ.
ಹಾಂ,
ಹಾಂ,
ಚಂದ್ರಕಲಾ ಇಸ್ಕ.
ಬಾ ಪುಟ್ಟ, ಆ ಕಡೆ ನೋಡು,
ಏಯ್ ಮನುಷ್ಯ. ಹಾಂ,
ಬನ್ನಿ, ಎಲ್ಲರೂ ಬಂದು ತಗೊಳ್ಳಿ ಒಂದೊಂದು, ಪರವಾಗಿಲ್ಲ. ಇನ್ನು ಕೊಡ್ಬೇಕು.
ಆ ಕಡೆ ನೋಡು ಪುಟ್ಟ.
ಹಾಂ,
ಕಂಪ್ನಿಯವರು ಎಲ್ಲ ಮಕ್ಕಳಿಗೂ ಕೊಟ್ಬಿಡಿ, ಉಳಿದಿದ್ದು ಅದ್ರೊಳಗೆ ಇಟ್ಬಿಡಿ. ಇನ್ನ ಹುಡುಗರು ಆಬ್ಸೆಂಟ್ ಇದ್ದಾರೆ ಸರ್, ದಯವಿಟ್ಟು ಎಲ್ಲ ಮಕ್ಕಳಿಗೂ ತಲುಪಿಸ್ಬಿಡಿ.
ಇಲ್ಲ, ಇಲ್ಲಾಂದ್ರೆ ಅಲ್ಲೇ ಕೊಟ್ಬಿಡಿ ನೀವು. ಇವ್ರು ಕೂತಲ್ಲೇ ಅಲ್ಲ, ಕೂತ್ಕೊಳ್ಳಿ, ನೀವು ಕೊಟ್ಬಿಡಿ ಅಲ್ಲಿ.
ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ.
ನೀವು
ಸಿಗ್ತಾ ಎಲ್ರಿಗೂ?
ಅದೇ ನಾವು ಬಾಂಡ್.